ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika d fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ನೀವೆಲ್ಲರೂ ಕೇಳ್ತಿರುವಂಥ ಕ್ವಶನ್ಸ್ಗೆ ಆನ್ಸರ್ ಹೇಳ್ತಾ ಇದ್ದೀನಿ ಮತ್ತು ಕಟೋರಿ ಬ್ಲೌಸ್ ಫುಲ್ ಸ್ಟಿಚಿಂಗನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಬ್ಲೌಸನ್ನು ಸ್ಟಿಚಿಂಗ್ ಮಾಡಿ ತೋರಿಸ್ ಅಂದ್ರೆ ಎಕ್ಸಾಕ್ಟಾಗಿ ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀನಿ ಕಸ್ಟಮರ್ ಬ್ಲೌಸ್ಗಳು ಅಂಥೇಳಿ ನೋಡ್ತಾಯಿರಿ. ಹಾಗೆ ನಾನು ಮಾತನ್ನು ಹೇಳ್ತಾ ಇರ್ತೀನಿ, ನೀವು ಬ್ಲೌಸ್ ಕೂಡ ಅಬ್ಸರ್ವ್ ಮಾಡ್ತಾಯಿರಿ ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂಥೇಳಿ. ಇದು ಪೈಪಿಂಗ್ ಇತ್ತು. ಆಮೇಲೆ ನೆಕ್ ಕಟ್ ಮಾಡಿದ್ದಿಲ್ಲ, ಅಂದ್ರೆ ನಾನು ಡಿಸೈನ್ ಮಾಡಬೇಕಂದಿದ್ದೆ. ಕಸ್ಟಮರ್ ರೌಂಡ್ ಕೊಳ್ಳಿಡುವನ ನಾನು ಅದು ನೆಕ್ ಕಟ್ ಮಾಡಿದ್ದಿಲ್ಲ, ಹಾಗೆ ಅಸ್ತ್ರ ಕಟ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಕಟ್ ಮಾಡಿಕೊಂಡು ನೆಕ್ಸ್ಟ್ ಆಮೇಲೆ ಎಲ್ಲ ಲಾಸ್ಟ್ ಫಿನಿಶಿಂಗ್ ಆಗಿಂದ ಪೈಪಿಂಗ್ ಮಾಡ್ತೀನಿ ಫ್ರೆಂಡ್ಸ್. ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಮತ್ತು ಫಾಸ್ಟಾಗಿ ಹೆಂಗೆ ಸ್ಟಿಚಿಂಗ್ ಮಾಡ್ತೀನಿ ಎಲ್ಲನೂ ಕೂಡ ಈ ವಿಡಿಯೋದಾಗ ಇನ್ಕ್ಲೂಡ್ ಆಗಿರ್ತೈತಿ. ಮತ್ತು ದಾರಾನೂ ಕೂಡ ನಾನು ಪದೇ ಪದೇ ಕಟ್ ಮಾಡೋಂಗಿಲ್ಲ, ಹಾಗೆ ಕಂಟಿನ್ಯೂವಸ್ ಆಗಿ ಸ್ಟಿಚ್ ಮಾಡ್ತಾ ಇರ್ತೀನಿ, ಅಬ್ಸರ್ವ್ ಮಾಡಿರಿ. ಆಮೇಲೆ ಇಲ್ಲಿ ವಿಡಿಯೋದಾಗ ಮನ್ಯಾಗ ಹುಡುಗರು ಅದಾವ, ಅವ್ರ ಜೊತೆ ಮಾತಾಡ್ಕೊತ ನಾನು ಇದ್ದೆ ಫ್ರೆಂಡ್ಸ್. ಯಾಕಂದ್ರೆ ಮಧ್ಯಾಹ್ನ ಟೈಮ ನಾನು ಊಟ ಮಾಡಿದ್ದೆ. ಊಟ ಮಾಡಿ ಸ್ಟಿಚಿಂಗ್ ಮಾಡೋಕ್ಕಂತ ತುಂಬಾ ನಿದ್ದೆ ಬರ್ತದೆ, ಅದಕ್ಕಂಥೇಳಿ ಮೊಬೈಲ್ನು ನೋಡೋಕೆ ಇಲ್ಲ, ಒಂದೇ ಅದ ಮೊಬೈಲ್, ಅದೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅದರಲ್ಲೇ. ಮತ್ತು ಮನೆಗೆ ಯಾರಾದರೂ ಗೆಸ್ಟ್ ಅದು ಬಂದರು ಮಾಡಿದರು ಅಂತಂದ್ರೆ ಅವ್ರ ಜೊತೆ ಮಾತಾಡ್ಕೊತ ಕುಂಡ್ರಾಕು ಈಗ ನಮ್ಗೆ ಟೈಮ್ ಇರಂಗಿಲ್ಲ ನೋಡ್ರಿ. ಅಂಥದ್ದು ಏನು ನಮ್ಮದು ಪರಿಸ್ಥಿತಿ ಹೆಂಗಂತಂದ್ರೆ ವಿಚಾರ ಮಾಡಿರಿ. ತುಂಬ ದಿನಕ್ಕೆ ಬಂದಿರ್ತಾರೆ ಗೆಸ್ಟ್, ಅವ್ರ ಜೊತೆ ನಮ್ಗೆ ನಿಧಾನಕ್ಕೆ ಕೂತು ಮಾತಾಡುವಷ್ಟು ಟೈಮ್ ಇರಂಗಿಲ್ಲ. ಯಾಕಂತಂದ್ರೆ ಕಸ್ಟಮರು ಪದೇ ಪದೇ ಮೇಲಿಂದ ಮೇಲೆ ಕಾಲ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ನಾವು ಅರ್ಜೆಂಟ್ಲಿ ಕೊಡ್ತೀವಂತ ಹಿಡ್ದಿರ್ತೀವಲ್ಲ, ಅವ್ರು ಹೇಳಿದ ಟೈಮಿಗೆ ನಾವು ಕೊಡಬೇಕಾಗ್ತದೆ. ಅವ್ರು ಕಾಲ್ ಮಾಡೋದ್ರಿಂದ ಇವು ಬ್ಲೌಸ್ಗಳು ಎಷ್ಟೊತ್ತಿದ್ರು ನಾನು ಈವ್ನಿಂಗ ಸಿಕ್ಸ್ ಓ ಕ್ಲಾಕ ಕೊಡಬೇಕಾಗಿತ್ತು. ಅದೇ ಟೈಮಿಗೆ ನಾನು ಕೊಟ್ಟು ಮುಟ್ಸಿದೆ ಫ್ರೆಂಡ್ಸ್ ಅವರಿಗೆ. ಆ ಟೈಮಿಗೆ ನಾನು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೆ, ಎರಡು ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಯಾಕಂದ್ರೆ ಮಧ್ಯಾಹ್ನ ನಾನು ಸ್ಟಿಚ್ ಮಾಡ್ಕೊ ಮಾಡೋಕೆ ಕುಂತಿದ್ದೆ. ಗೆಸ್ಟ್ ಬರೋದ್ರ ಅಂದ್ರೆ ಅವ್ರು ಬಂದಿಂದೆ ನಾನು ಅಡುಗೆದೆಲ್ಲ ಮಾಡಿದ್ದೆ ಫ್ರೆಂಡ್ಸ್. ಆಮೇಲೆ ಕ್ಲಾಸ್ನು ಕೂಡ ತೊಗೊಂಡಿದ್ದೆ, ಅವತ್ತು ಆಫ್ಲೈನ್ ಕ್ಲಾಸ್ ತೊಗೊಂಡಿದ್ದೆ. ಆಮೇಲೆ ಅಡುಗೆದು ಮಾಡಿ ಎಲ್ಲರೂ ಊಟ ಮಾಡಿ ಅವರು ಮಾತಾಡ್ಕೊತ ಕೂತಿದ್ರು, ನಾನೀಗ ಸ್ಟಿಚ್ ಮಾಡ್ತಾಯಿದ್ದೆ. ಹಾಗೆ ಅವ್ರು ಮಾತಾಡ್ಕೊತ ಒಂದು ಸ್ವಲ್ಪ ಅಂದ್ರೆ ನಾವೇನು ಊಟ ಮಾಡೋಣ ಸ್ಟಿಚ್ ಮಾಡೋಕೆ ಕೂಡ್ತೀವಲ್ಲ, ನಿದ್ದೆ ಚಾಲು ಆಗ್ಬಿಡ್ತದೆ ಫ್ರೆಂಡ್ಸ್, ಕಂಟ್ರೋಲ್ ಆಗಂಗಿಲ್ಲ. ಅದಕ್ಕಂಥೇಳಿ ಅವ್ರ ಜೊತೆ ಮಾತಾಡ್ಕೊತಾನೆ ನಾನು ಸ್ಟಿಚ್ ಮಾಡ್ತಾಯಿದ್ದೆ. ಹೀಗಾಗಿ ಟೈಮ್ ಪಾಸ್ ಆಯಿತು ಮತ್ತು ನಿದ್ದೆನೂ ಅವಾಯ್ಡ್ ಆಯಿತು ನಂದು. ಇವು ಎರಡು ಬ್ಲೌಸ್ನು ಆದು. ಅಲ್ಲಿ ಕೇಸರಿ ಕಲರ್ ಒಂದು ಇಟ್ಟು ನೋಡಿರಿ ಟೇಬಲ್ ಮೇಲೆ, ಅದು ಒಂದು ಬ್ಲೌಸ ಮತ್ತು ಇದು ಒಂದು ಬ್ಲೌಸ್, ಎರಡು ಅರ್ಜೆಂಟ್ ಅದಾವು. ಎರಡು ಬ್ಲೌಸನ್ನು ನಾನು ಇವತ್ತು ಆರು ಗಂಟೆ ತನಕ ಸ್ಟಿಚ್ ಮಾಡಿ ಕೊಡಬೇಕಾಗಿತ್ತು, ಕೊಟ್ಟೆ ಕೂಡ. ಎರಡು ಬ್ಲೌಸ್ ಸ್ಟಿಚ್ ಮಾಡಿದಾಗ ನನಗೆ ಆರುನೂರು ರೂಪಾಯಿ ಕೊಟ್ಟರು ಅವರು. ಲೈನಿಂಗ್ ಬ್ಲೌಸು ತ್ರೀ ಫಿಫ್ಟಿ ತೊಗೋತೀನಿ ನಾನು ಒಂದು ಬ್ಲೌಸಿಗೆ. ಅವ್ರು ಹಳೆ ಕಸ್ಟಮರನ್ನ ನಾನು ತ್ರೀ ಫಿ ತ್ರೀ ಹಂಡ್ರೆಡ್ ಕೊಟ್ಟು ಹೋದರು. ನೆಕ್ಸ್ಟ್ ಟೈಮ್ ತ್ರೀ ಫಿಫ್ಟಿ ಕೊಡ್ಬೇಕು ನೋಡಿರಿ ಅಂತ ಹೇಳೀನಿ, ಓಕೆ ಅಂದಾರೆ.
ಅಂದರೆ ಎರಡೇ ಬ್ಲೌಸ್ ನಾನು ಆರಾಮ್ಸೆ ಸ್ಟಿಚ್ ಮಾಡಿದರೂ ಕೂಡ ನನಗೆ ಏಳ್ನೂರು ರೂಪಾಯಿ ಅರ್ನಿಂಗ್ ಆಯಿತು. ಏಳ್ನೂರು ರೂಪಾಯಿದೊಳಗೆ ಒಂದು ನೂರು ರೂಪಾಯಿ ಮೆಟೀರಿಯಲ್ಸ್ ತೆಗೆದ್ರು ನಮ್ಗೆ ಆರಾಮ್ಸೆ ಆರುನೂರು ರೂಪಾಯಿ ಆಯಿತು. ನನ್ನ ವಿಡಿಯೋದಾಗ ನಿಮ್ಗೆ ಮೋಟಿವೇಶ್ನಲ್ ಆಗುವಂಥ ಮಾತುಗಳೇ ಇರ್ತವೆ ವಿನಃ ಮತ್ಯಾವುದು ಬೇರೆ ನಿಮ್ಗೆ ಡಿಸಪಾಯಿಂಟ್ ಆಗುವಂಥ ಮಾತುಗಳು ಇರಂಗಿಲ್ಲ. ಇನ್ನೊಂದು ಏನಂತಂದ್ರೆ ನಿಮ್ಗೆ ಎಲ್ಲರೂ ಜನ, ಮೊನ್ನೆ ನಾನು ಒಂದು ವಿಡಿಯೋ ಮಾಡಿದ್ದೆ, ಇನ್ನೊಂದು ಕಲಿತಾ ಇದ್ದೀನಿ, ಕಲಿಬೇಕು, ಜಾಸ್ತಿ ಯಾವುದಾದ್ರೂ ಟೆನ್ಷನ್ ತಲೆಯಾಗ ಬರಲಾರ್ದಂಗೆ ನಾವು ಹಾಗೆ ಕಲಿಕೆ ಜೊತೆಯೇ ನಾವು ಅಪ್ಡೇಟ್ ಆಗಬೇಕು ಅಂಥೇಳಿ ಒಂದು ವಿಡಿಯೋ ಮಾಡಿದ್ದೆ. ಆಮೇಲೆ ನಾನು ಕೂಡ ಒಂದು ಏನೋ ಕಲಿತಾ ಇದ್ದೀನಿ ಅಂತ ಹೇಳಿದ್ದೆ. ತುಂಬ ಜನರು ನನಗೆ ಕೇಳಿದ್ರಿ, ಅಕ್ಕ ಏನು ಕಲಿತಾ ಇದ್ದೀರಿ, ಏನು ಕಲಿತಾ ಇದ್ದೀರಿ ಅಂತ ತುಂಬ ಜನ ಕೇಳಿದ್ರಿ. ಅದಕ್ಕೋಸ್ಕರ ನನಗೆ ಇವತ್ತೊಂದು ವಿಡಿಯೋ ಮಾಡಬೇಕನ್ನಿಸ್ತು. ನಾನು ಇಷ್ಟು ಬ್ಯುಸಿ ನಡುವೆ ಏನು ಕಲಿತಾ ಇದ್ದೀನಿ ಅಂತಂದರೆ, ನನ್ನ ಕಸ್ಟಮರ್ ಕೆಲವೊಬ್ಬರು ಅಂದ್ರೆ ವೀವರ್ಸ್ ಸಬ್ಸ್ಕ್ರೈಬರ ಕೆಲವೊಂದು ಇಷ್ಟು ಜನ ಗೆಸ್ ಮಾಡ್ಯಾರ. ಅದು ಏನಂತಂದ್ರೆ ಆರಿ ವರ್ಕು. ಅಕ್ಕ ನೀವು ಆರಿ ವರ್ಕ್ ಕಲಿತಾ ಇದ್ದೀರಾ ಅಂತ ಕೇಳಿದ್ರಿ. ಎಸ್ ಫ್ರೆಂಡ್ಸ್, ನಾನು ಆರಿ ವರ್ಕನ್ನು ಕಲಿತಾ ಇದ್ದೀನಿ. ಈಗ ನಾನು ಅಡ್ಮಿಷನ್ ಮಾಡೀನಿ. ಅದು ಆನ್ಲೈನ್ ಏನು ಆಫ್ಲೈನ್ ಅಂತ ಕೇಳಿರಿ. ಖಂಡಿತ ನಾನು ಆಫ್ಲೈನ ಹೊಂಟೀನಿ, ಆನ್ಲೈನ್ ತೊಗೊಳಂಗಿಲ್ಲ ಫ್ರೆಂಡ್ಸ್. ನಾನು ಆನ್ಲೈನ್ ತೊಗೊಂಡು ನನಗೆ ಎಂಬ್ರಾಯ್ಡ್ರಿ ಆನ್ಲೈನ್ ತೊಗೊಂಡು ನನಗೆ ಎಷ್ಟು ಹೈರಾಣಾಗ್ಯದ, ಎಷ್ಟು ಟೆನ್ಷನ್ ಆಗೈತಿ ನಿಮಗೆಲ್ಲ ಗೊತ್ತದ. ಆನ್ಲೈನ್ದಾಗ ನಾವು ತೊಗೊಂಡಿವಿ ಅಂತಂದರೆ ಈಗ ನಾವು ಯೂಟ್ಯೂಬ್ ಮಾಡ್ತೀವಿ, ಅವರು ಯೂಟ್ಯೂಬ್ ಮಾಡ್ತಿರ್ತಾರೆ. ಅವ್ರ ಹತ್ರ ನಾವು ಕ್ಲಾಸಸ್ ತೊಗೊಂಡಿವಿ ಅಂತಂದರೆ ಅವ್ರು ಕಲ್ತಂಥದ್ದು ನಾವು ಬೇರೆ ಏನಾದರೂ ಅಪ್ಡೇಟ್ ಮಾಡಿ ಹಾಕಿದ್ರೂ ಕೂಡ ಸುಮ್ಮನೆ ತೊಂದರೆ ಮಾಡ್ತಾರೆ. ಯಾಕಂದ್ರೆ ನಮ್ಮ ಹತ್ರ ಕಲ್ತಿರಿ ನೀವು, ಯಾಕೆ ಹಾಕ್ತೀರಿ, ನಮ್ಮ ಪರ್ಮಿಷನ್ ತೊಗೊಂಡು ಹಾಕಬೇಕು, ಇವೆಲ್ಲ ನಿಮ್ಗೆ ಗೊತ್ತದ. ಯಾಕಂದ್ರೆ
ನೀವು ನನ್ನ ಚಾನಲ್ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ದರೆ ನಿಮಗೆ ಗೊತ್ತಿರ್ತದೆ ಫ್ರೆಂಡ್ಸ. ಯಾಕಂತಂದರೆ ಅದರಿಂದ ನಾನು ಎಷ್ಟೆಲ್ಲ ತೊಂದರೆ ಅನುಭವಿಸೀನಿ, ಎಷ್ಟೆಲ್ಲ ಟಾರ್ಚರ್ ಅನುಭವಿಸೀನಿ ನಿಮಗೆಲ್ಲ ಗೊತ್ತೇ ಅದ. ಈಗ ಅವ್ರ ಹತ್ರ ನಾವು ಆನ್ಲೈನ್ದೊಳಗೆ ಕಲಿತು ನಾವು ಕಲ್ತಿದ್ದನ್ನು ನಾವು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಬೇಕಾಗ್ತದ. ಯಾಕಂದ್ರೆ ನಾವು ದುಡ್ಡು ಕೊಟ್ಟು ಕಲ್ತಿರ್ತೀವಿ, ಅವರೇ ನಮಗೆ ಪುಕ್ಸಟ್ಟೆ ಕಲ್ಸಿರಂಗಿಲ್ಲ. ದುಡ್ಡು ಕೊಟ್ಟು ಕಲ್ತ್ರೂ ಕೂಡ ನೀವು ಆ ಥರ ವಿಡಿಯೋ ಹಾಕಬಾರ್ದು, ಈಗ ಥರ ವಿಡಿಯೋ ಹಾಕಬಾರ್ದು, ಅದನ್ನು ಹಾಕಬೇಕು ಇದನ್ನು ಹಾಕಬೇಕು, ಸುಮ್ಮನೆ ಆರ್ಗ್ಯೂ ಮಾಡ್ತಾರೆ, ತೊಂದರೆ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಆನ್ಲೈನಲ್ಲಿ ಆರಿ ವರ್ಕು ಕಲಿತಾ ಇಲ್ಲ. ಯಾಕಂದ್ರೆ ಆನ್ಲೈನ್ ಕಲಿತು ನನ್ಗೆ ಒಂದು ತಿಂಗಳು ಎರಡು ತಿಂಗಳಂತೂ ನಾನು ಈಗಾದರೂ ನಾನು ನೋವು ಅನುಭವಿಸ್ತಾ ಇದ್ದೀನಿ. ಯಾಕಂತಂದ್ರೆ ಎಂಬ್ರಾಯ್ಡ್ರಿ ವೀಡಿಯೋನ ನಾನು ಹಾಕೋದು ಬಿಟ್ಟೀನಿ, ನಿಮಗೆ ಗೊತ್ತದ. ತುಂಬ ಜನ ಕಮೆಂಟ್ ಮಾಡಿರಿ ನನಗೆ ಎಂಬ್ರಾಯ್ಡ್ರಿ ವೀಡಿಯೋ ಹಾಕ್ರಿ ಮೇಡಮ್ ಅಂತ. ಎಂಬ್ರಾಯ್ಡ್ರಿ ವೀಡಿಯೋ ಹಾಕಿದ್ರೆ ಸಾಕು ಕಿರಿಕಿರಿ ಚಾಲೋ. ಹೀಗಾಗಿ ನಾನು ಎಂಬ್ರಾಯ್ಡ್ರಿ ವೀಡಿಯೋಸ್ನ ಹಾಕ್ತಾಯಿಲ್ಲ. ಮತ್ತು ವೀವರ್ಸ್ನು ಕೂಡ ಎಂಬ್ರಾಯ್ಡ್ರಿ ವೀಡಿಯೋ ಹಾಕ್ರಿ ಹಾಕ್ರಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಿ. ನಾನು ವರ್ಕ್ ಹಾಕಿರ್ತೀನಿ, ಬಟ್ ನನಗೆ ಬೇಕಂದ್ರೆ ನನ್ನ ಶಾರ್ಟ್ಸದು ನೋಡಿರಿ, ಸುಮ್ಮನೆ ಏನಾದರೂ ಒಂದು ನನ್ನ ವರ್ಕಿಗೆ ಹೆಸರಿಡೋದು, ಆ ಥರ ಹಾಕ್ಯಾರ ಈ ಥರ ಹಾಕ್ಯಾರ, ಏನಾದರೂ ಒಂದು ಕೊಂಕು ಮಾತಾಡೋದು, ತುಂಬ ಇರಿಟೇಟ್ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ಕಲ್ತಿದ್ದು ಈ ಥರ ಆಗ್ಯದ ಅಂತ ಹೇಳ್ಕ್ಷಂದ್ರೆ, ಅಂದ್ರೆ ನೀಟಿಲ್ಲ, ಅದು ಇಲ್ಲ, ಇದು ಇಲ್ಲ, ಈ ಥರ ಕಿರಿಕಿರಿ ಆಗೋಣ ನಾನು ಆನ್ಲೈನ ತೊಗೊಂಡಿಲ್ಲ. ಎಲ್ಲರೂ ಹಾಗೆ ಇರ್ತಾರಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದ್ರೆ ಯಾಕಂದ್ರೆ ಕೆಲವೊಬ್ಬರ ಹತ್ರ ನಾವು ಆನ್ಲೈನ್ ಕ್ಲಾಸಸ್ ತೊಗೊಳ್ತೀವಂತಂದ್ರೆ ನಾವು ಯೂಟ್ಯೂಬ್ದಾಗ ವಿಡಿಯೋ ಹಾಕಿದ್ರೂ ಕೂಡ ಕೆಲವೊಬ್ಬರು ಏನೂ ಅನ್ನಂಗಿಲ್ಲ. ಯಾಕಂದ್ರೆ ಅವರು ದುಡ್ಡು ಕೊಟ್ಟು ಕಲ್ತಾರ, ಯಾಕೆ ಹಾಕೊಲ್ರಕ್ಕ ಅಂತೇಳಿ ತಲೆ ಕೆಡಿಸ್ಕೊಳಂಗಿಲ್ಲ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ನಮ್ಮ ಹತ್ರ ಕಲ್ತಾರೆ ಇವರು, ನಮ್ಗಿಂತ ಜಾಸ್ತಿ ವ್ಯೂಸ್ ಸಬ್ಸ್ಕ್ರೈಬರ್ ಇವ್ರಿಗೆ ಆಗ್ತವು ಅನ್ನುವಂಥ ಇಂಟೆನ್ಷನ್ನೋ ಏನೋ ಗೊತ್ತಿಲ್ಲ, ಸುಮ್ಮನೆ ಕಿರಿಕಿರಿ ಮಾಡ್ತಾ ಇರ್ತಾರೆ, ಹಾಕಬಾರ್ದು ಹಂಗೆ ಹಿಂಗೆ ಅಂತೇಳಿ ತುಂಬ ರಗಳೆ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಯೂಟ್ಯೂಬಿಗೆ ನನ್ನ ಎಂಬ್ರಾಯ್ಡ್ರಿ ವೀಡಿಯೋಸನ್ನು ಹಾಕ್ತಾಯಿಲ್ಲ. ಮತ್ತು ಆರಿ ವರ್ಕಿಗೂ ಕೂಡ ನನಗೆ ಅದೇ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ನಾನು ವಿಜಾಪುರ, ನಮ್ಮ ಊರು ಬಿಜಾಪುರ, ಬಿಜಾಪುರ ಒಳಗೆ ನಾನು ಆರಿ ವರ್ಕ್ ಆಫ್ಲೈನ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಟೈಮಿಂಗ್ ಕೂಡ ಹೇಳ್ತೀನಿ ನಿಮಗೆ. ನಾನು ಬೆಳಗ್ಗೆ ಒಂಬತ್ತುವರೆಗೆ ಹೋದ್ನಿ ಅಂತಂದ್ರೆ ಹೊಳ್ಳೆ ನಾನು ಮನೆಗೆ ಬಂದು ಮುಟ್ಟಬೇಕಾದ್ರೆ ಎರಡು ಗಂಟೆ ಆಗಿರ್ತದೆ ಫ್ರೆಂಡ್ಸ. ಹೋಗುವಾಗ ಎಂಟು ಕಿಲೋಮೀಟ್ರ್ ಆಗ್ತದೆ, ಹೊಳ್ಳೆ ಬರುವಾಗ ಎಂಟು ಕಿಲೋಮೀಟ್ರ್ ಆಗ್ತದೆ. ಅದು ನನಗೆ ಹೋಗಿ ಬರೋಕ್ಕೆ ಒಂದು ತಾಸು ಬೇಕು. ನಾನು ಇಷ್ಟು ಬ್ಯುಸಿ ಒಳಗೆ ಅದನ್ನು ಕಲಿಬೇಕು ಅಂತೇಳಿ ತಲೆ ಒಳಗೆ ತೊಗೊಂಡು ನಾನು ಕಲಿತಾ ಇದ್ದೀನಿ. ಮತ್ತು ನನಗೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕಷ್ಟ ಆಯಿತು, ಈಗ ಪರವಾಗಿಲ್ಲ ಹಾಕ್ತಾಯಿದ್ದೀನಿ. ನಾನು ಇನ್ನೂ ಒಂದು ತಿಂಗಳು ಎರಡು ತಿಂಗಳ ಬಿಟ್ಟು ನಾನು ಏನೆಲ್ಲ ವರ್ಕ್ ಕಲ್ತಿದ್ದೀನಿ, ಯಾವೆಲ್ಲ ಬ್ಲೌಸಸ್ ಹಾಕಿದ್ದೀನಿ ಎಲ್ಲನೂ ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಮತ್ತು ಇನ್ನೂ ಒಂದು ಏನಂತಂದ್ರೆ, ನಾನು ಏನೇನೆಲ್ಲ ಕಲ್ತಿದ್ದೀನಿ, ಏನೇನೆಲ್ಲ ಕಲಿತಾ ಇದ್ದೀನಿ, ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ವ್ಯೂವರ್ಸ್ಗೂ ನಾನು ಕಲಿಸ್ತಾ ಇರ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಎಲ್ಲ ವೀಡಿಯೋಸ್ಗಳ್ನು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಾನು ಏನು ಕಲಿತೀನಲ್ಲ ಅದನ್ನ ಎಲ್ಲನೂ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಯೂಟ್ಯೂಬಲ್ಲಿ. ಆಮೇಲೆ ನಾನು ಎಲ್ಲಿ ಆರಿ ವರ್ಕ್ ಕಲ್ತಿದ್ದೀನಿ ಬಿಜಾಪುರದೊಳಗೆ, ಎಲ್ಲಿ ಆರಿ ವರ್ಕನ್ನು ಈ ಸದ್ಯಕ್ಕೆ ನಾನು ಕಲಿತಾ ಇದ್ದೇನೆ, ಅದನ್ನು ನನ್ನ ಕ್ಲಾಸ್ ಮುಗಿದಿಂದ ಅದನ್ನು ಕೂಡ ತೋರಿಸ್ತೀನಿ. ಯಾಕಂದ್ರೆ ನಾನು ಆನ್ಲೈನ್ ಒಳಗೆ ಕಲಿತಾ ಇಲ್ಲ ಫ್ರೆಂಡ್ಸ್. ಆರಿ ವರ್ಕನ್ನು ನಾನು ಆನ್ಲೈನ್ ಒಳಗೆ ಕಲಿತಾ ಇಲ್ಲ, ಆಫ್ಲೈನ್ ಒಳಗೆ ಫೀಸ್ ಜಾಸ್ತಿನೇ, ತುಂಬ ಜಾಸ್ತಿನೇ ಕೊಟ್ಟು ನಾನು ಕಲಿತಾ ಇದ್ದೀನಿ. ಇಲ್ಲಿ ಅವಧಿ ಎಷ್ಟು ಅಂತಂದ್ರೆ ಮೂರು ತಿಂಗಳು ಅವಧಿ ಹೇಳ್ಯಾರ ಅವರು, ಇನ್ನೂ ಒಂದು ತಿಂಗಳು ಎಕ್ಸ್ಟ್ರಾ ಟೈಮ್ ಕೊಟ್ಟಾರ. ಒಂದು ತಿಂಗಳು ಎಕ್ಸ್ಟ್ರಾ ಯಾಕಂತಂದ್ರೆ ಅವ್ರ ಕಡೆ ಸೂಟಿ ಆಗಲಿ, ನಮ್ಮ ಕಡೆ ಸೂಟಿ ಆಗಲಿ, ಒಂದು ಕಲಿಕೆಗೆ ಯಾವುದೂ ತೊಂದರೆ ಆಗಬಾರ್ದು ಅಂತ ಹೇಳ್ಕ್ಷಂದ್ರೆ ನಮ್ಗೆ ಇನ್ನೂ ಒಂದು ತಿಂಗಳು ಟೈಮ ಎಕ್ಸ್ಟ್ರಾ ಕೊಟ್ಟಾರ. ನಂದೀಗ ಆಲ್ರೆಡಿ ಒಂದೂವರೆ ತಿಂಗಳು ಆಗ್ಲಕ್ಕೆ ಬತ್ತು ನಾನು ಕ್ಲಾಸಿಗೆ ಹೊಂಟು. ಇನ್ನೂ ಸ್ವಲ್ಪ ದಿನ ಅಷ್ಟೇ, ಇನ್ನೂ ಒಂದೂವರೆ ಅಥವಾ ಎರಡು ತಿಂಗಳೊಳಗಾಗಿ ನಾನು ಫುಲ್ ನನ್ನ ಏನೇನು ಡಿಸೈನ್ಸ್ ಅದಾವಲ್ಲ ಎಲ್ಲನೂ ಕೂಡ ಕಲಿತು ಮುಗಿಸಿ ಬ್ಲೌಸಸ್ ಕೂಡ ಕಸ್ಟಮರ್ದು ಹಿಡಿಲಕ್ಕ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ನನ್ನೂ ಕೂಡ ಫಸ್ಟಿಗೆ ಬ್ಲೌಸಸ್ ಹಾಕೋತೀನಿ. ಎಲ್ಲನೂ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್. ನಿಧಾನಕ್ಕೆ ನಾನು ಏನು ಮಾಡ್ತೀನಿ ಏನಿಲ್ಲ ಎಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ನಿಮ್ಮ ಬಿಟ್ಟು ನನಗೇನೂ ಇಲ್ಲ, ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತು ನಾನು ಆರಿ ವರ್ಕಿಗೆ ಏನು ಹಚ್ಚಿಲ್ಲ, ಅದ್ರದ್ದು ಫೀಸ್ ಎಷ್ಟು, ಆಮೇಲೆ ಯಾವ ರೀತಿ ಬ್ಲೌಸಸ್ ಎಲ್ಲ ಕಲ್ಸ್ಯಾರ, ಏನೇನು ಕಲಿಸ್ತಾರ, ಆಮೇಲೆ ಎಲ್ಲಿ ಕಲ್ತೀನಿ ಎಲ್ಲನೂ ನಾನು ಒಂದು ಸತಿ ವೀಡಿಯೋ ಮಾಡಿ ನಿಮ್ಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಕಲಿತಾ ಇರೋದು ಆಫ್ಲೈನಲ್ಲಿ. ಅವ್ರ ಮನೆಗೆ ಹೋಗಿ ನಾನು, ಅಂದರೆ ಅವ್ರದ್ದೊಂದು ದೊಡ್ಡ ಇನ್ಸ್ಟಿಟ್ಯೂಟ್ ಐತಿ. ಸರ್ಟಿಫಿಕೇಟ್ ಮಾಡುವಾಗ ತುಂಬ ಕಾಲ್ಸ್ ಮತ್ತು ಮೆಸೇಜ್ ಬರ್ತಾ ಇರ್ತಾವೆ ಫ್ರೆಂಡ್ಸ.
ಈ ವಿಡಿಯೋ.
ಸಾರಿ, ನಡು ನಡು ಡಿಸ್ಟರ್ಬ್ ಆಗ್ತಾ ಇರ್ತೈತಿ. ನಾನು ಫೋನ್ ಅಟೆಂಡ್ ಮಾಡಿ ಮಾತಾಡಲೇಬೇಕಾಗ್ತದೆ. ಕೆಲವೊಂದು ಸತಿ ಅಂದರೆ ಮಾತಾಡೋಕ್ಕಾಗಲ್ಲ, ಬ್ಯುಸಿ ಇರ್ತೀನಿ. ಜಾಸ್ತಿ ನನಗೆ ವಾಟ್ಸಪ್ ಮೆಸೇಜ್ ಮಾಡ್ತಾ ಇರ್ತಾರೆ ಎಲ್ಲರೂ. ಎಲ್ಲರೂ ನೀವು ಕೂಡ ಏನರ ಮೆಸೇಜ್ ಮಾಡೋದಿತ್ತಂದರೆ ದಯವಿಟ್ಟು ನನ್ನ ವಾಟ್ಸಪ್ ಮೆಸೇಜ್ ಮಾಡಿರಿ. ಮತ್ತು ನನ್ನ ಆನ್ಲೈನ್ ಕ್ಲಾಸಸ್ನು ಕೂಡ ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ. ಎಲ್ಲರೂ ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಸ್ಟಿಚ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬ್ಯಾಚ್ನು ನಾನು ಜುಲೈದಾಗ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಇದೊಂದು ತಿಂಗಳು ನನಗೆ ಆಗಂಗಿಲ್ಲ, ಇನ್ನೂ ಒಂದು ಸ್ವಲ್ಪ ನನ್ನ ಕೆಲಸ ಬಾಕಿ ಅದ. ಅದೇ ಹೇಳಿದ್ನಲ್ಲ, ಆರಿ ವರ್ಕ್ ಇನ್ನೂ ನಂದು ಬಾಕಿ ಅದ ಫ್ರೆಂಡ್ಸ್. ನಾನು ಕಲಿಯೋದಿನ್ನ ಭಾಳ ಅದ ಆರಿ ವರ್ಕ್ ಒಳಗೆ. ಅವರು ಮೇಡಮರು ಒಂದು ಸಂಸ್ಥೆ ಅದ, ದೊಡ್ಡ ಸಂಸ್ಥೆ ಅದ ಫ್ರೆಂಡ್ಸ್. ಆ ಸಂಸ್ಥೆ ಒಳಗೆ ನಾನು ಕೂಡ ಕಲಿತಾ ಇದ್ದೇನೆ. ಅವ್ರ ಹತ್ರನೂ ಕೂಡ ಸರ್ಟಿಫಿಕೇಟ್ ಅವೈಲೇಬಲ್ ಅದ. ನಾನು ಕಲ್ತಿಂದ ಸರ್ಟಿಫಿಕೇಟ್ನು ತೊಗೊಂಡು ತೋರಿಸ್ತೀನಿ ನಿಮ್ಗೆ. ಎಲ್ಲನೂ ಕೂಡ ನಿಮ್ಗೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೀವು ನನ್ನ ಚಾನಲ್ ಒಳಗೆ ನಾನು ಏನು ಕಲಿತಾ ಇದ್ದೀನಿ ಎಲ್ಲನೂ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಮೇಲೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಜರೂರು ನೀವು ಮಾಡಬೇಕಾಗತ್ತೆ ಫ್ರೆಂಡ್ಸ್. ಯಾಕಂದ್ರೆ ನಿಮಗೇನಾದರೂ ಒಂಚೂರು ನಮ್ಮ ವಿಡಿಯೋದಿಂದ ಹೆಲ್ಪ್ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ನೀವು ಅನ್ಬೋದು ಫ್ರೆಂಡ್ಸ, ಇಷ್ಟು ಬ್ಯುಸಿ ನಡುವೆ ನಿಮ್ಗೆ ಆರಿ ವರ್ಕ್ ಕಲಿಬೇಕಾಗಿತ್ತಾ, ಆ ಕೆಲಸ ಬೇಕಿತ್ತಾ ಅಂತ ಕೇಳ್ಬೋದು. ನನಗೆ ಈ ಕೆಲಸದ್ದು ತುಂಬಾ ಅವಶ್ಯಕತೆ ಅದ ಫ್ರೆಂಡ್ಸ್. ಯಾಕಂತಂದ್ರೆ ನಾನು ಆಫ್ಲೈನ್ ಕ್ಲಾಸ್ ಕೂಡ ತಗೋತಾ ಇದ್ದೀನಿ ಆಲ್ರೆಡಿ ಟೇಲ್ರಿಂಗದ್ದು. ಈಗ ನಾನು ಎಂಬ್ರಾಯ್ಡ್ರಿನೂ ಕೂಡ ಆಫ್ಲೈನ್ ಕ್ಲಾಸಸ್ ತಗೋತಾ ಇದ್ದೀನಿ. ಇನ್ನು ಒಂದು ಏನು ಕಡಿಮೆ ಅಂತಂದ್ರೆ ನನ್ನ ಕ್ಲಾಸಸ್ ಒಳಗೆ ಆರಿ ವರ್ಕ ಕಡಿಮೆ ಅದ. ಆರಿ ವರ್ಕ್ನು ಕೂಡ ನಾನು ಕಲಿತು ಫಿನಿಶಿಂಗ್ ನೀಟ್ ಬಂದಿಂದ ನಾನು ಕೂಡ ಆರಿ ವರ್ಕ್ ಕ್ಲಾಸಸ್ನು ತಗೋತೀನಿ. ಮತ್ತು ಬ್ಲೌಸ್ ವರ್ಕ್ ಹಾಕಕ್ಕೂ ನನಗೆ ಇಂಟ್ರೆಸ್ಟ್ ಅದ. ಮತ್ತು ಇನ್ನೊಂದು ಏನಂತಂದ್ರೆ ಯೂಟ್ಯೂಬ್ ಅದ ಫ್ರೆಂಡ್ಸ್ ನಂದು. ಯೂಟ್ಯೂಬಿಗೆ ನಾನು ಅಪ್ಲೋಡ್ ಮಾಡ್ತೀನಿ. ನಾನು ಏನು ಕಲ್ತೀನಿ ಏನಿಲ್ಲ ಎಲ್ಲವೂ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಏನೇ ನನ್ನ ಚಾನಲ್ದೊಳಗೆ ಅವೈಲೇಬಲ್ ಆಗ್ತದ ಅಂತಂದ್ರೆ ಸ್ಟಿಚಿಂಗು, ಹೊಲಿಗೆ, motivational video ಮತ್ತು ಎಂಬ್ರಾಯ್ಡ್ರಿ ವೀಡಿಯೋಸ. ಎಂಬ್ರಾಯ್ಡ್ರಿ ವೀಡಿಯೋಸ್ ಕೂಡ ನಾನು ಹಾಕ್ತೀನಿ. ನೀವು ತುಂಬ ಜನ ನನಗೆ ಒತ್ತಾಯ ಮಾಡ್ತಾ ಇದ್ದೀರಿ. ಯಾಕಂದ್ರೆ ನಾನು ಫೀಸ್ ಕೊಟ್ಟು ಕಲ್ತೀನಿ, ಯಾರಿಗೂ ಹೆದರಂಗಿಲ್ಲ, ಹಾಕ್ತೀನಿ. ಇನ್ಮ್ಯಾಗ ನನಗೊಂದು ಸ್ವಲ್ಪ ಧೈರ್ಯ ಬಂದದ, ಹಾಕ್ತೀನಿ. ಯಾರೇನು ಅಂದ್ಕೊಂಡ್ರು ಪರವಾಗಿಲ್ಲ. ನಾನು ಆ ಎಂಬ್ರಾಯ್ಡ್ರಿ ವೀಡಿಯೋಸ್ನು ಕೂಡ ಹಾಕ್ತೀನಿ. ಮತ್ತು ಆರಿ ವರ್ಕದ್ದು ನನಗೂ ಯಾರದೇ ಭಯ ಇಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಾನು ಆಫ್ಲೈನ್ ಒಳಗೆ ಕಲಿತಾ ಇದ್ದೀನಿ, ಯಾರೂ ಕೇಳುವಂಥ ಹಕ್ಕು ಅಧಿಕಾರ ಇಲ್ಲ ನನಗೆ. ನಾನು ಏನೇ ಕಲ್ತಿದ್ನೂ ಕೂಡ ನಾನು ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡಿದರೆ ಯಾರು ಯಾರೂ ಕೇಳುವಂಥ ಅಧಿಕಾರ ಇಲ್ಲ. ಯಾಕಂದ್ರೆ ಬಿಜಾಪುರ ಒಳಗೆ ಬಿ ಎಲ್ ಡಿ ಹತ್ತಿರ ಹೋಗಿ ನಾನು ಕಲಿತಾ ಇದ್ದೀನಿ. ಅದು ಅಡ್ರೆಸ್ನು ನಾನು ತೋರಿಸ್ತೀನಿ ನಿಮ್ಗೆ. ಅಲ್ಲಿ ಕ್ಲಾಸಿಗೆ ಹೋಗಿ ನಾನು ವೀಡಿಯೋ ಮಾಡ್ತೀನಿ. ಒನ್ ಡೇ ಲಾಗ್ ಮಾಡಬೇಕಾಗ್ಯದ ಫ್ರೆಂಡ್ಸ್. ನಾನು ಇಡೀ ದಿನದ ಅಂದರೆ ಟೈಮ್ ಹೆಂಗೆ ನಾನು ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಎಷ್ಟು ಕಷ್ಟ ಆಗ್ಲಕತ್ತದ ನನಗೆ ಅಂಥೇಳಿ ನಿನ್ಗೆ ಒಂದು ಒಂದು ದಿವ್ಸ ನಿಮಗೆಲ್ರಿಗೂ ನಾನು ಫುಲ್ ಡೇ ಲಾಗನ್ನು ಮಾಡಿ ತೋರಿಸ್ತೀನಿ. ಯಾಕಂದ್ರೆ ಏನೆಲ್ಲ ಮಾಡ್ತೀನಿ ಅಂತಂದ್ರೆ ನೋಡಿರಿ, ಒಂಬತ್ತುವರೆಗೆ ನಾನು ಬೆಳಗ್ಗೆ ಮನೆ ಬಿಟ್ನಿ ಅಂತಂದ್ರೆ ಹೊಳ್ಳೆ ಎರಡು ಗಂಟೆಗೆ ನಾನು ಬಂದು ಮನೆಗೆ ಹತ್ತೀನಿ. ಆಮೇಲೆ ಮೂರು ಗಂಟೆಯಿಂದ ನಾನು ಐದೂವರೆ ತನಕ ನನ್ನ ಆಫ್ಲೈನ್ ಕ್ಲಾಸ್ ತೊಗೋತೀನಿ. ಆಫ್ಲೈನ್ ಕ್ಲಾಸ್ ಮುಗಿದಿಂದ ಸಂಜೆ ಕೆಲಸ ಅಂತಿರ್ತೈತಿ, ಸ್ಟಿಚಿಂಗ್ ಅಂತಿರ್ತೈತಿ, ಆಮೇಲೆ ಆರಿ ವರ್ಕ್ ಪ್ರಾಕ್ಟೀಸ್ ಅಂತಿರ್ತೈತಿ. ತುಂಬಾ ಕೆಲಸ. ಮುಂಜಾನೆ ಹೋಗುವ ಹೊತ್ನಾಗೆ ನಾನು ಬೆಳಗ್ಗೆ ನಾಷ್ಟಾದ ಬದಲಿ ಅಡುಗೆನೇ ಮಾಡಿಟ್ಟು ಹೋಗಿರ್ತೀನಿ. ಎಷ್ಟೆಲ್ಲ ಕೆಲಸ ನನಗೆ ದಿನವಿಡೀ ಇರ್ತಾವು ಅಂತಂದ್ರೆ ನಿಮಗೆ ಒಂದಿನ ನಾನು ಲಾಗ್ ಮಾಡಿ ತೋರಿಸ್ತೀನಿ, ಲಾಗ್ ರೂಪ ಒಳಗೆ. ಯಾಕಂದ್ರೆ ಒಂದು ಚೂರು ಕೂಡ ಟೈಮ್ ಇರೋದಿಲ್ಲ. ಅದಕ್ಕೆ ಫ್ರೆಂಡ್ಸ ಒಂದು ಸ್ವಲ್ಪ ನಾನು ಯೂಟ್ಯೂಬಿಗೆ ವೀಡಿಯೋಸನ್ನ ಕಡಿಮೆ ಮಾಡಿದ್ದೀನಿ. ಮತ್ತು ಇನ್ನೂ ಒಂದು ಮರ್ತಿದ್ದೆ ನಾನು, ಆನ್ಲೈನ್ ಕೂಡ ನಾನು ಮಾಡ್ತಾಯಿದ್ದೀನಿ. ಟೇಲರಿಂಗ್ ಆನ್ಲೈನ್ ವೀಡಿಯೋಸ್ ಕೂಡ ನಾನು ಮಾಡ್ತಾಯಿದ್ದೀನಿ, ಆನ್ಲೈನ್ ಕ್ಲಾಸಸ್ ತೊಗೋತಾ ಇದ್ದೀನಿ. ಆಫ್ಲೈನ್ ಒಂದೇ ಅಲ್ಲ, ಟೇಲರಿಂಗ್ ಆನ್ಲೈನ್ ಕೂಡ ತೊಗೋತಾ ಇದ್ದೀನಿ. ಹೀಗಾಗಿ ನನಗೆ ಕೆಲಸಗಳೆಲ್ಲ ಹೆವಿ ಬೀಳ್ತಾವೆ. ಮತ್ತು ವೀಡಿಯೋಗಳು ಅವ್ರಿಗೂ ವೀಡಿಯೋಗಳು ಮಾಡಬೇಕು, ವೀಡಿಯೋಗಳು ಹಾಕಬೇಕು. ಅಂದ್ರೆ ವೀಡಿಯೋ ಮಾಡಿ ಹಾಕೋದು ಅಷ್ಟೇ ಅಲ್ಲ, ಅದ್ರದ್ದು ಎಡಿಟಿಂಗ್ ತುಂಬಾ ಕಷ್ಟ ಇದೆ. ಯಾಕಂದರೆ ಯೂಟ್ಯೂಬ್ ಮಾಡೋರು ವೀಡಿಯೋ ಎಲ್ಲ ಎಡಿಟ್ ಮಾಡ್ತಿರಲ್ಲ, ಅದು ಎಷ್ಟು ಕಷ್ಟ ಅನ್ನೋದು ಅವ್ರಿಗೆ ಗೊತ್ತು ಫ್ರೆಂಡ್ಸ್. ಇಲ್ಲಿ ನಾವು ಬರೀ ಎಡಿಟ್ ಮಾಡಿ ನಮ್ಗೆ ನೋಡೋಕೆ ಚಂದ ಅನ್ನಿಸ್ತದೆ, ಆದರೆ ಅದು ಹಿಂದಿನ ಕಷ್ಟ ಯಾರಿಗೂ ಗೊತ್ತಾಗಲ್ಲ. ಯಾಕಂದ್ರೆ ಎರಡು ಗಂಟೆ ತೊಗೋತದ ಫ್ರೆಂಡ್ಸ್ ನಾವು ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕಾದ್ರೆ. ಇಷ್ಟೆಲ್ಲ ಬಿಜಿ ನಡುವೆ ಮಾಡ್ತಾಯಿರ್ತೀನಿ. ಆಯಿತು ಫ್ರೆಂಡ್ಸ್, ಆರಿ ವರ್ಕ್ ಕಲ್ತ್ನಿ ಅಂತಂದ್ರೆ ಮುಂದೆ ಮತ್ತೆ ನಂಗೆ ಟೈಮ್ ಸಿಗ್ತದೆ, ಜಾಸ್ತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಈಗ ಸಿಕ್ಕ ಟೈಮ್ ಒಳಗೆ ಇಷ್ಟೆಲ್ಲ ಬಳಸ್ಕೊಯ್ತಾ ಬಳಸ್ಕೊತಾ ಇದ್ದೀನಿ. ಮತ್ತು ಜಾಸ್ತಿ ಬಟ್ಟೆ ಬಂದು ಅಂತಂದ್ರೆ ನೈಟ್ ಸ್ಟಿಚ್ ಮಾಡ್ಲತ್ತೀನಿ, ತುಂಬ ಹೆವಿ ಆಗ್ಲಾಕತ್ತದ ಫ್ರೆಂಡ್ಸ್. ಈ ನಡುವೆ ನನಗೆ ಕಣ್ಣು ಇನ್ಫೆಕ್ಷನ್ ಕೂಡ ಆಗಿತ್ತು. ಒಂದು ಎಂಟು ದಿವಸ ಎಲ್ಲನೂ ಸ್ಟಾಪ್ ಮಾಡಿದ್ದೆ, ಸ್ಟಿಚಿಂಗು ಕ್ಲಾಸು ಎಲ್ಲ ಸ್ಟಾಪ್ ಮಾಡಿದ್ದೆ. ಈಗ ಆರಾಮಿಲ್ಲ, ಈಗ ಆರಾಮದೀನಿ. ಓಕೆ ಫ್ರೆಂಡ್ಸ್, ಆರಾಮದೀನಿ ಈಗ. ನೋಡಿರಿ, ಫುಲ್ ಬ್ಲೌಸ ಸ್ಟಿಚಿಂಗ್ ಆಯಿತು. ನಿಮ್ಗೆ ಈ ಥರ ಬ್ಲೌಸ ಫಿನಿಶಿಂಗ್ ಬಂದದ ನೋಡಿರಿ ಫ್ರೆಂಡ್ಸ್. ಆಮೇಲೆ ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.